ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ, senior consultant and nephrologist at Fortis Hospital, Bangalore. ನಾವು ಇತ್ತೀಚಿನ ದಿನದಲ್ಲಿ ನಾವು ಕಿಡ್ನಿ ಡಿಸೀಸ್ನ ಎಲ್ಲ ವಯಸ್ಸಲ್ಲೂ ನಾವು ನೋಡ್ತಾ ಇದ್ದೀವಿ. ಮುಂಚೆ ನಾವು ಈ ಕಿಡ್ನಿ ಡಿಸೀಸ್ ಅಥವಾ ಡಯಾಬಿಟೀಸು, ಹೈಪರ್ ಟೆನ್ಷನ್ ಇದನ್ನೆಲ್ಲ ತುಂಬ ಓಲ್ಡ್ ಏಜಲ್ಲಿ ನೋಡ್ತಾ ಇದ್ದೀವಿ, ಆಫ್ಟರ್ ಸಿಕ್ಸ್ಟಿ ಇಯರ್ಸ್. ಈಗ ಸಣ್ಣ ವಯಸ್ಸಲ್ಲೂ ಶುಗರ್ ಬರ್ತಾಯಿದೆ, ಸಣ್ಣ ವಯಸ್ಸವ್ರಿಗೂ ಬಿ ಪಿ ಕಾಣಿಸ್ಕೋತಾ ಇದೆ, ಸಣ್ಣ ವಯಸ್ಸಲ್ಲೂ ಈ ಆಟೋಇಮ್ಯೂನ್ ಡಿಸಾರ್ಡರ್ಸ್ ಅಂತ ಬಂದು ಕಿಡ್ನಿಗೆ ಎಫೆಕ್ಟ್ ಆಗ್ತಾಯಿದೆ. ಈ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ತುಂಬ ದೊಡ್ಡ ವಯಸ್ಸವ್ರವರೆಗೂ ನಾವು ಕಿಡ್ನಿ ಪ್ರಾಬ್ಲಮ್ನ ನಾವು ನೋಡ್ತಾ ಇದ್ದೀವಿ. ಇವರಿಗೆಲ್ಲ ಅರ್ಲಿ ಸ್ಟೇಜಲ್ಲಿ ನಾವು ಅದನ್ನು ಕಂಡುಕೊಂಡ್ರೆ, ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಟ್ಟರೆ ಮುಂದೆ ಆಗುವಂಥ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ಗಳನ್ನು ನಾವು ಖಂಡಿತ ಅವಾಯ್ಡ್ ಮಾಡ್ಬೋದು. ಅಂದರೆ ಯೂರಿನ್ ಟೆಸ್ಟ್ ಮಾಡ್ತೇವೆ, ಯೂರಿನಲ್ಲಿ ಪ್ರೋಟೀನ್ ಲೀಕ್ ಇದೆಯಾ ಅಂತ ನೋಡಬೇಕಾಗತ್ತೆ. ಮತ್ತು ಬ್ಲಡ್ಡಲ್ಲಿ ಕ್ರಿಯೇಟಿನ್ ಅಂತ ಚೆಕ್ ಮಾಡ್ತೀವಿ, ಅದರಿಂದ ಕಿಡ್ನಿ ಫಂಕ್ಷನ್ ಯಾವ ಸ್ಟೇಜಲ್ಲಿದೆ ಅಂತ ಗೊತ್ತಾಗುತ್ತೆ. ಆ ನಂತರದಲ್ಲಿ ಆ ಸ್ಟೇಜಿಂಗ್ ಪ್ರಕಾರವಾಗಿ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತು ಅಂದರೆ ಮುಂದೆ ಆಗೋ ತೊಂದರೆಗಳನ್ನ ನಾವು ತಡೆಗಟ್ಟಬಹುದು. ಇತ್ತೀಚೆಗೆ ಆಟೋಇಮ್ಯೂನ್ ಡಿಸಾರ್ಡರ್ಸ್ ಅನ್ನೋದು ತುಂಬ ಕಾಮನಾಗಿ ನೋಡ್ತಾ ಇದ್ವಿ. ಅದು ಮಿಡ್ಲ್ ಏಜ್ ಗ್ರೂಪಲ್ಲಿ ನಾವು ಕಿಡ್ನಿ ಬಯಾಪ್ಸಿ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ಥರದ ಕಾಯಿಲೆಗಳು ಕಾಣಿಸ್ಕೋತಾ ಇದ್ದಾವೆ. ಅದಕ್ಕೆಲ್ಲ ನಾವು ಸೂಕ್ತವಾದ ಟ್ರೀಟ್ಮೆಂಟನ್ನು ಕೊಟ್ಟರೆ ಅವರು ಮುಂದೆ ಕಿಡ್ನಿ ಕಂಪ್ಲೀಟಾಗಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೆ ಬರೋದನ್ನು ನಾವು ತಡೆಗಟ್ಬೋದು.